ಹಲೋ, ನಮಸ್ತೆ ಮಿತ್ರರೇ. ನಿಮಗೆಲ್ಲ ನೆನಪಿದ್ರೆ 2 ತಿಂಗಳಿಂದ ಒಂದು ವಿಡಿಯೋ ಮಾಡಿದ್ದೆ. ಅನಂತಪುರ ಜಿಲ್ಲೆ ಮಡಕಶಿರ ತಾಲೂಕು ಪೂಜಾರ್ಪಲ್ಲಿ ಸಿದ್ದೇಶ್ ಅನ್ನೋರ್ದು ಏಪ್ರಿಲ್ ಸುಡು ಬಿಸಿಲಿನಲ್ಲಿ ಮಲ್ಚಿಂಗ್ ಇಲ್ಲದೆ 1.5 ಎಕರೆನಲ್ಲಿ 20,000 ಸಸಿ ನಾಟಿ ಮಾಡಿ ಬೆಳೆ ಯಶಸ್ವಿಯಾಗಿದ್ದು. ಇದು ಯಾವುದೋ ಒಂದು ಫ್ಲೂಕ್ ಅಂತಲ್ಲ, ಯಾವುದೋ ಒಂದು ಆಗ್ಬಿಡುತ್ತೆ ಒಂದು ಆಗಲ್ಲ ಅನ್ನೋದಲ್ಲ. ಇಲ್ಲಿ ನನ್ನ ಗ್ರೇಟ್ನೆಸ್ ಅಲ್ಲ, ಬೆಳೆದಿರೋ ರೈತರ ಗ್ರೇಟ್ನೆಸ್ಸು. ಯಾಕೆ ಗೊತ್ತಾ? ಇದರ ಮುಂದುವರಿದ ಭಾಗವಾಗೆ ಇದು ಇನ್ನೊಂದು ಬೆಳೆ ಈಗ ಅವ್ರದ್ದು ಈಗ ರೆಡಿಯಾಗಿ ನಿಂತಿರೋದು. ಇವರು ವಿಡಿಯೋ ಮಾಡಿದ ಮೇಲೆ, ಇವ್ರು ಸಕ್ಸಸ್ ನೋಡಿದ ಮೇಲೆ ತುಂಬ ಜನ ಬಂದರು, ಈ ಊರು ಪಕ್ಕದೂರವರೆಲ್ಲ. ನಾನು ಬಂದ ದಿವಸನೇ ಹೇಳಿದೆ ಅವ್ರಿಗೆ, ಇವ್ರು ಯಾರು ಕೊನೆಯವರೆಗೂ ಬರಲ್ಲ, ನೀವಿಬ್ಬರೇ ಉಳಿಯೋದು ಅಂತ. ಅದು ಸತ್ಯನೂ ಆಯಿತು. ಜನಗಳಲ್ಲಿ ತಾಳ್ಮೆ ಕಡಿಮೆ, ಆಮೇಲೆ ಅವರಲ್ಲಿ ಸೆಲ್ಫ್ ಕಾನ್ಫಿಡೆನ್ಸ್ ಕಡಿಮೆ. ಒಂದು ನಾನು ಸಕ್ಸಸ್ ಆಗಬೇಕು ಅಂತ ತಿಳ್ಕೊಂಡ್ಮೇಲೆ ಏನು ಮಾಹಿತಿ ಕೊಡ್ತೀವಿ ಅದನ್ನು ಅಳವಡಿಸ್ಕೊಂಡು ಸಕ್ಸಸ್ ಆಗೋದರ ಗ್ರೇಟ್ನೆಸ್ಸು ರೈತಂದು ಬಿಟ್ಟರೆ ಇಲ್ಲಿ ನನ್ನ ಗ್ರೇಟ್ನೆಸ್ ಏನೂ ಇಲ್ಲ. ಆ ರೈತರ ಅವತ್ತು ಯಶಸ್ವಿ ಆಗಿದ್ದಕ್ಕೆ ಅವ್ರ ಮನಸ್ಸಿನಲ್ಲಿ ಒಂದು ಗಾಢವಾದ ನಂಬಿಕೆ ಬಂತು, ನಾನು ಇವ್ರು ಹೇಳ್ಕೊಟ್ಟಿದ್ದ ಮಾಹಿತಿ ಬಳಸ್ಕೊಂಡ್ರೆ, ಅವ್ರು ಕೊಟ್ಟಿದ್ದ ಪ್ರಾಡಕ್ಟ್ ಬಳಸ್ಕೊಂಡ್ರೆ ಯಶಸ್ವಿ ಆಗ್ಬೋದು ಅನ್ನೋದಕ್ಕೆ ಇದು ಒಂದು ಜೀವಂತವಾದ ಸಾಕ್ಷಿ ತೋರಿಸ್ಲಿಕ್ಕೆ ಇವತ್ತು ತುಂಬ ಬ್ಯುಸಿ ಇದ್ರೂ ಸಂಜೆ 6 ಗಂಟೆ ನಾನು ಇಲ್ಲಿಗೆ ಬಂದಿದ್ದೀನಿ. ನೋಡಿ, ನಿಮಗೆ ತೋರಿಸ್ತೀನಿ. ಈಗ ನಿಮಗೆಲ್ಲರಿಗೂ ಟೊಮೆಟೊ ಬೆಳೀತಿರೋರಿಗೆ ಅರಿವಾಗೋಗಿದೆ, ವೈರಸ್ ರೋಗಗಳ ಜೊತೆಗೇನೆ ಕಳೆದ 2 ತಿಂಗಳಿಂದ ಬಿಸಿಲು ಕಡಿಮೆ ಆಗಿ ಮೋಡದ ವಾತಾವರಣ, ಮಳೆ ಬಂದಿದ್ದರಿಂದ ಬ್ಯಾಕ್ಟೀರಿಯಾ ರೋಗಗಳು ತುಂಬಾ ಬಾಧಿಸಿದೆ. ನಿಮಗೆ ತೋರಿಸ್ತೀನಿ ನಾನು ಈ ಪ್ಲಾಟಲ್ಲೂ ಕೂಡ. ನೋಡಿ, ಇದೊಂದು ಲೇಯರ್ ಏನಿದೆ ಬ್ಯಾಕ್ಟೀರಿಯಾ ರೋಗಗಳು ಬಂದಿದ್ದು ತುಂಬಾ ಕಾಡಿಸ್ತಾ ಇದು. ಆದರೆ ಅವ್ರ ಮನಸ್ಸಲ್ಲಿ ಕಾನ್ಫಿಡೆನ್ಸ್ ಇತ್ತು, ಛಲ ಬಿಡಲಿಲ್ಲ. ಹಾಗಂತ 3-4 ದಿವ್ಸಕ್ಕೊಂದ್ಸರಿ ಸ್ಪ್ರೇ ಮಾಡಿಲ್ಲ, ಇಲ್ಲಿ ವಾರಕ್ಕೊಂದೇ ಸರಿ ಸ್ಪ್ರೇ ಮಾಡಿರೋದು. ಭೂಮಿ ಎಷ್ಟು ನೀಟಾಗಿ ಇಟ್ಟಿದ್ದಾರೆ ನೀವು ಗಮನಿಸ್ಬೋದು. ಫ್ರೂಟ್ ಸೆಟ್ಟಿಂಗ್ ಪರ್ಸೆಂಟೇಜ್ ನೋಡಿ, ಇಲ್ಲಿಗೆ ಬಂದಿರೋ ಬ್ಯಾಕ್ಟೀರಿಯಾ ರೋಗ ಮೇಲೆ ಕಾಣಿಸುತ್ತಾ ನೋಡಿ, ಅಳವಡಿಸ್ಕೊಂಡಿದೆ. ಇದೇ ಪ್ರಾಡಕ್ಟು, ಇದೇ ಮೆಡಿಸಿನ್ನು, ಇದೇ ಅಡ್ವೈಸು ಎಲ್ಲ ರೈತರಿಗೂ ಕೊಡ್ತೀನಿ. ಎಲ್ಲರೂ ಯಾಕೆ ಸಕ್ಸಸ್ ಆಗಲ್ಲ? ಈಗ ಸಿದ್ದೇಶ್ ಅವರು ಇನ್ನೊಬ್ಬರು ಅವ್ರ ಜೊತೆ ಬರ್ತಿದ್ದು ಮಧುಸೂದನ್ ಅಂತ ಇವರವರು, ಇಬ್ಬರು ಸಕ್ಸಸ್ ಆಗಿ ಇಬ್ಬರು ಬೆಳೆ ಚೆನ್ನಾಗಿದೆ ಅಂದರೆ ಇದರಲ್ಲಿ ಗ್ರೇಟ್ನೆಸ್ ಅವ್ರದ್ದು, ನಂದಲ್ಲ. ಸೊ ಇದನ್ನು ನಾನು ಹೇಳೋದು, ನೀವು ಸಕ್ಸಸ್ ಆಗಬೇಕು ಅಂದರೆ ನಿಮ್ಮ ಬೆಳೆಗೆ ನೀವೇ ಡಾಕ್ಟ್ರ್ ಆಗಬೇಕು. ಮಾಹಿತಿ ಕೊಡೋದಷ್ಟೇ ನಮ್ಮ ಕರ್ತವ್ಯ. ನಾವೆಲ್ರಿಗೂ ಮಾಹಿತಿ ಕೊಡ್ತೀವಿ, ಅದನ್ನು ಅಳವಡಿಸ್ಕೊಂಡು ಸಕ್ಸಸ್ ಆಗಿದ್ದಕ್ಕೆ ಖಂಡಿತವಾಗ್ಲೂ ಇವತ್ತು ನೋಡಿ ಎದ್ದು ಕಾಣಿಸ್ತದೆ. ಕಳೆದ ಏಪ್ರಿಲ್ ಬ್ಯಾಚ್ನಲ್ಲಿ ಅವರು ವ್ಯವಸಾಯದಲ್ಲಿ ಜೀವಮಾನದಲ್ಲಿ ನೋಡದೇ ಇರತಕ್ಕಂಥ ಸಾಧನೆ ನೋಡಿರು, ಅಷ್ಟೇ ಹಣ ಗಳಿಸಿರು. ಅದಕ್ಕೆ ಕಾರಣ ಏನು? ಅವರು ನಂಬಿ, ಭೂಮಿ ನಂಬಿ, ನಾನು ಈ ಬೆಳೆ ಸಕ್ಸಸ್ ಆಗಲೇಬೇಕು, ನನ್ನ ಸಮಸ್ಯೆ ಎಲ್ಲ ಈ ಬೆಳೆನಲ್ಲಿ ಬಗೆಹರಿಸ್ಕೊಳ್ಳೇಬೇಕು ಅನ್ನೋ ಒಂದು ಧಾವಂತ ಅವರಲ್ಲಿ ಇದ್ದಿದ್ದಕ್ಕೆ, ಆ ಬೆಳೆ ಸಕ್ಸಸ್ ಆಗಿದ್ದಕ್ಕೆ ಬಂದಿದ್ದ ಕಾನ್ಫಿಡೆನ್ಸ್ಗೆ ಇವತ್ತು ನೋಡಿ ಈ ಬೆಳೆ ನಾನು ವಿಜುವಲ್ಸ್ ತೋರಿಸ್ತೀನಿ. ಈ ಮಟ್ಟಕ್ಕೆ ನಿಲ್ಲಿಸಿದ್ದಾರೆ ಅಂದರೆ ಅವರ ಗ್ರೇಟ್ನೆಸ್ ಕಾರಣ ಬಿಟ್ಟರೆ ನನ್ನ ಗ್ರೇಟ್ನೆಸ್ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡಲ್ಲ. ನೀವೆಷ್ಟೋ ಜನ ಬಂದಿದ್ದೀರಿ, ಒಂದು ಸರಿ, 2 ಸರಿ, 3 ಸರಿ. ಇಲ್ಲಿ ಬರೋದು ಮುಖ್ಯನೇ ಅಲ್ಲ, ನನ್ನ ವಿಡಿಯೋ ಟೊಮೊಟೊ ಬಗ್ಗೆ ನನ್ನ ಚಾನಲ್ಲೇ 30ಕ್ಕೂ ಹೆಚ್ಚು ವೀಡಿಯೋಗಳಿದೆ. ಆ ವಿಡಿಯೋಗಳನ್ನು ನೀವು ಒಂದೊಂದಾಗಿ ನೋಡ್ತಾ ಬಂದರೆ ನಿಮ್ಮ ಟೊಮೊಟೊ ಬೆಳೆಗೆ ನೀವು ಖಂಡಿತವಾಗ್ಲೂ ಡಾಕ್ಟ್ರ್ ಆಗ್ಬೋದು, ಯಶಸ್ವಿ ಆಗ್ಬೋದು. ಒಂದಷ್ಟು ಬೇಕಾಗಿರೋದು ನಿಮ್ಮ ಮೇಲೆ ನಿಮಗೆ ನಂಬಿಕೆ, ಜೊತೆಯಲ್ಲಿ ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದ್ರ ಜೊತೆಗಿನಲ್ಲಿ ತುಂಬ ತುಂಬ ಜಾಸ್ತಿ ತಾಳ್ಮೆ ಬೇಕಾಗಿದೆ. ಇವತ್ತು ತಾಳ್ಮೆ ಯಾರಲ್ಲೂ ಇಲ್ಲ. ಹೇಗೆ ಅಂದರೆ, ಒಂದು ಸಾರಿ ಈಗ ಸಮಸ್ಯೆ ಬಂದಿದೆ, ಬರ್ತೀರಿ, ನಮ್ಮ ಅಂಗಡಿನೋ ಬೇರೆ ಅಂಗಡಿನೋ ಔಷಧಿ ತೊಗೊಂಡೋಗ್ತೀರಿ, ಸ್ಪ್ರೇ ಮಾಡ್ತೀರಿ ಅಂದರೆ ಬೆಳಿಗ್ಗೆಗೆ ಬೆಳೆ ಎಲ್ಲ ಸೂಪರಾಗಿ ಆಗಿರಬೇಕು. ಇದು ಎಷ್ಟರ ಮಟ್ಟಿಗೆ ಸರಿ? ನೀವು ಹುಷಾರು ತಪ್ಪಿದಾಗ ಆಸ್ಪತ್ರೆಗೆ ಹೋಗ್ತೀರಿ, ಡಾಕ್ಟ್ರು ಟ್ರೀಟ್ಮೆಂಟ್ ಕೊಡ್ತಾರೆ, 3 ದಿವಸ ಮಾತ್ರ ಹೇಳ್ತಾರೆ, ಇಲ್ಲ ವಾರಕ್ಕೆ ಮಾತ್ರ ಹೇಳ್ತಾರೆ, ವಾರ ಬಿಟ್ಟು ಬನ್ನಿ ಅಂತಾರೆ. ನಾನು ಬೆಳಿಗ್ಗೆಗೆ ಕಾಯಿಲೆ ವಾಸಿಯಾಗಿಲ್ಲ ಅಂತ ಮತ್ತೆ ಒಬ್ಬ ಡಾಕ್ಟ್ರ್ ಹತ್ರ ಹೋಗಿ ಮತ್ತೆ ಮಾತ್ರೆ ತೊಗೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ? ಅದನ್ನೇ ಬೆಳೆಗೂ ಅನ್ವಯಿಸಬೇಕಾಗ್ತದೆ ಸ್ನೇಹಿತರೆ. ಇದೊಂದು ಮಾಹಿತಿ ನಿಮ್ಮ ಹತ್ರ ಹಂಚ್ಕೊಳ್ಬೇಕು ಅಂತ ನಾನು ಇಷ್ಟು ದೂರ ಬಂದಿರೋದು. ಈಗ ಕಳೆದ ಬೆಳೆಯ ಅನುಭವ, ಈ ಬೆಳೆಯ ಅನುಭವ ಒಂದೆರಡು ಮಾತು ಅವ್ರನ್ನೇ ಕೇಳೋಣ. ಸಿದ್ದೇಶ್ ಅವರು, ಅವ್ರನ್ನ ಸುಮಾರು ರೈತರುಗಳಿದ್ದಾರೆ. ಈಗ ಸಿದ್ದೇಶ್ ಅವರೇ, ನಿಮ್ಮ ಅನುಭವ ಹೇಳಿ. ಆ ಬೆಳೆನಲ್ಲಿ ತಗೊಂಡಾದ್ಮೇಲೆ ನಿಮಗೆ ಈಗ ನೀಟಾಗಿ ಒಂದೇ ಎಕರೆ ಮಲ್ಚಿಂಗ್ ಹಾಕಿ ಎಲ್ಲ ಮಾಡಿದ್ದೀರಲ್ಲ?
ನೀವು ಹೇಳ್ದಂಗೆ ಮಾಡಿದ್ವಿ ಸರ್, ನೀವು ಹೇಳ್ದಂಗೆ ಮಾಡಿದ್ದೀವಿ.
ಓಕೆ.
ಈ ಥರ ಐತೆ, ಅಲ್ಲಿಗೂ ಎಲ್ಲ ರೋಗ ಬಂದು ಮಗ್ಲಾಗೆಲ್ಲ ಹೋಗ್ತಾ ಇದ್ದಾವೆ.
ಹ್ಞೂ ಹ್ಞೂ
ಡೋಸ್ಗಳು ಕೊಡ್ತಾ ಇದ್ದಾರೆ, ಎಲ್ಲನೂ ಇಟ್ಟಿಲ್ದಂಗೆ ಕಾಯಿಗೆ ಬರುವ ಸರಿಗೆ ಎಲ್ಲ ಹಣ್ಣಾಗಿ ಹೋಗ್ತಾಯಿದ್ದು ಕಾಯಿ ಗಿಡಗಳು.
ಹ್ಞೂ ಹ್ಞೂ
ಇವಾಗ ನೀವು ಹೇಳ್ದಂಗೆ ಮಾಡಿದ್ದೀವಿ.
ಸೊ ರೋಗ ಅಲ್ಲಿಗೆ ಬಂದಿದ್ದು ಈ ಲೆವೆಲಿಗೆ ನಿಂತೋಗಿದೆ, ಅಲ್ಲಿಗೆ ಮೇಲೆ ಬರ್ತಿರೋದೆಲ್ಲ ಆರೋಗ್ಯವಾಗಿ ಬರ್ತಾ ಇದೆ.
ಇಲ್ಲಿ ಅಲ್ಲಿ ಬಂದಿದ್ದೆ ಅಲ್ಲಿಗೆ ಕಂಟ್ರೋಲ್ಗೆ ಆಗೈತೆ. ಹ್ಞೂ
ವಾತಾವರಣ ಬದಲಾದರೆ ಮತ್ತಿದಕ್ಕೂ ರೋಗ ಬರ್ಬೋದು, ಮತ್ತು ಅದು ಪ್ರೊಟೆಕ್ಷನ್ ಮಾಡ್ಕೊಂಡಾಗ.
ಬರ್ಬೋದು, ಮಾಡ್ಕೋಬೇಕು ಸರ್.
ಸೊ ನೀವು ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿ ಬೆಳವಣಿಗೆ ಬಂದಾಗಿದೆ. ಇದೇ ಲಾಸ್ಟ್ ಮಾಡಿದರೆ ಇನ್ನೂ ಕಟ್ಟಬೇಕಾಗ್ಬೋದು.
ಇಲ್ಲ ಸರ್, ನಮ್ಮದು ಸಮಸ್ಯೆ, ನಮ್ಮದು ನಮಗೊಂದು ಸ್ವಲ್ಪ ಇಕ್ಕಟ್ಟು ಬಂತು, ಪ್ರಾಬ್ಲಮ್ ಬಂತು.
ಕಟ್ಟಬೇಕಲ್ವ? ಎಷ್ಟು ದಿವಸ ಈಗ ಈ ಬೆಳೆಗೆ? ಹಾಂ ಹಾಂ ಹಾಂ
ನಾವೊಂದು 15 ದಿನ 20 ದಿನ ಅದ್ರಲ್ಲಿಂದ ನಮಗೆ ಚೆಂದಾಗಿ ಇದು ಮಾಡ್ತಿದ್ವಿ.
ಓಕೆ.
ನಮ್ಮದೇ ಪ್ರಾಬ್ಲಮ್ ಬಂದೈತಿ.
ಬಟ್ ಚೆನ್ನಾಗಿ ಇಟ್ಟಿದ್ದೀರ ಪ್ಲಾಟ್ನ ಕ್ಲೀನಾಗಿ.
ಅವಾಗ ಒಂದು ವಾರ ಮಳೆ ಹಿಡ್ಕೊಂಡು ನೆಲದಲ್ಲಿ ಬಿಟ್ಬಿಟ್ವಿ, ಅದ್ರದ್ದು ಅರ್ಧ ಪ್ರಾಬ್ಲಮ್.
ಕಟ್ಟೋಕ್ಕಾಗಿರಲಿಲ್ಲ, ದಾರ ಕಟ್ಟೋದು ಲೇಟ್ ಆಯಿತು.
ಕೂಲರ್ ಬರಲಿಲ್ಲ, ನಮ್ಗೆ ಇಕ್ಕಟ್ಟಿತ್ತು, ಅದರಿಂದ ಈ ಪ್ರಾಬ್ಲಮ್ ಆಗೈತಿ.
ಹಾಂ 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 ಹ್ಞೂ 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 ಈಗ ನೀವು ಅವಾಗ ಬೆಳೆದಿದ್ದ ಬೆಳೆಗೂ ಈ ಬೆಳೆಗೂ ಏನು ಅನ್ನಿಸ್ತದೆ?
ಹ್ಞೂ ತೃಪ್ತಿ ನಿಮ್ಮ ಹತ್ರ ಬಂದಿದ್ದಕ್ಕೆ ನಮಗೆ ತೃಪ್ತಿ ಆಗೈತಿ, ನಮಗೆ ನೆಮ್ಮದಿ.
ಓಕೆ ಓಕೆ. ಎಷ್ಟು ನಿಜವಾಗ್ಲೂ ನನಗೂ ಆಶ್ಚರ್ಯ ಆಗ್ತದೆ, ನೋಡೋಕ್ಕೆ ಅದ್ಭುತವಾಗಿ ಬೆಳೆದಿದೆ ಅಂತ ಕಾಣದೇ ಇದ್ರೂ ನಿಮ್ಮ ತೋಟದಲ್ಲಿ ನೋಡಿ ಫ್ರೂಟ್ಸ್
ಹ್ಞೂ ನಿಮ್ಮ ಹತ್ರ ಬಂದಮೇಲೆ ನಮಗೊಂದು ತೃಪ್ತಿ. ಎಲ್ಲ ಅಲ್ಲಿ ಇಲ್ಲಿ ಯಾವ ನಮಗೆ ಸರಿಯಿಲ್ಲ, ಇಲ್ಲಿ ನಿಮ್ಮದೇ ಬೆಳೆ ಇಕ್ಕಿದ್ದು ಈಗ ಸಹ ನಿಮ್ಮ ಹತ್ರನೇ ನಾವು ಬರೋದು, ಇನ್ನೆಲ್ಲಿಗೂ ಹೋಗಂಗಿಲ್ಲ.
ಹಾಂ ಕಾಯಿಗಳು ನೋಡಿ ಕಟ್ಟಿರೋದು ಪ್ರತಿಯೊಂದು. ಹಾಂ ಹಾಂ ನೋಡಿ
ಅಲ್ಲ, ಎಷ್ಟು ಫ್ಲವರ್ಸ್ ಇರುತ್ತೆ ಅಷ್ಟು ಕಾಯಿ ಆಗಿದೆ.
ಅಷ್ಟು ಕಾಯಿ ಆಗಿದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ ಅನ್ನೋದು. ಇದು ಯಾವುದು ತಳಿ? ಇದು ಜೈಹೋ ತಳಿನಾ?
ಇದು ಜೇಹ ಸಹ. ಹ್ಞೂ
ಓಕೆ ಓಕೆ.
ಇದು ಫುಲ್ ಕಂಟ್ರೋಲ್ ಮಾಡ್ಬೇಕು ಸರ್.
ಹ್ಞೂ ಅದೇ ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ಅಂತ ಹೇಳಿದ್ವಲ್ಲ ನೋಡಿ, ಇದನ್ನೇನು ತುಂಬಾ ಇದೆ.
ಅದು
ಬ್ಯಾಕ್ಟೀರಿಯಾ ಸ್ಪೆಕ್ಕು, ಬ್ಯಾಕ್ಟೀರಿಯಾ ಕ್ಯಾಂಕರು ಬರ್ತಾ ಇರ್ತದೆ ಇದು.
ಸ್ಟಾರ್ಟ್ ಆಯ್ತಂದ್ರೆ ಫುಲ್ ಬರ್ತಾ ಇರ್ತದೆ ಸರ್ ಅದು.
ಸೊ ಇದೇ ಮೇಜರು.
ಅದನ್ನ ಕಂಡುಹಿಡಿಯಬೇಕು
ಈ ಬೆಳೆ ಈ ರೋಗದಿಂದ ತುಂಬ ಬೆಳೆಗಳು ನಷ್ಟ ಆಗಿದ್ದಾವೆ ಈಗ
ಅಷ್ಟೇ ಸರ್.
ಆಗಿದೆ ಆಗಿದೆ, ಅದ್ರದ್ದೇ ಬಂದಿರೋದು
ಈ ಬ್ಯಾಚು. ಈ
ಅದೇನಕ್ಕೂ ಬರಲ್ಲ, ಅದೇನಕ್ಕೂ ಬರಲ್ಲ, ವೇಸ್ಟ್.
ಪ್ರಾಬ್ಲಮ್.
ವಾತಾವರಣದಲ್ಲಿ ಇದೇ ರೋಗ ತೀವ್ರವಾಗಿರೋದು.
ಹ್ಞೂ ಸರ್.
ಸೊ ತುಂಬ ಏನು ಲೀಫ್ ಏರಿಯಾ ಏನು ನಷ್ಟ ಆಗಿಲ್ಲ, ಎಲೆಗಳೇನು ಜಾಸ್ತಿ ನಷ್ಟ ಆಗಿಲ್ಲ, ಅಲ್ಲಿದ್ದಲ್ಲಿಗೆ ಕಂಟ್ರೋಲ್ ಆಗಿದೆ.
ಏನೇನಿಲ್ಲ, ಅಲ್ಲಿಗೆ ಕಂಟ್ರೋಲ್ ಆಯ್ತು, ಕಂಟ್ರೋಲ್ ಆಯ್ತು ಇನ್ನು.
ಬಟ್ ತುಂಬ ಚೆನ್ನಾಗಿಟ್ಟಿದ್ದೀರ ಭೂಮಿನ, ಹಾಗಾಗಿ ಈಗ ಮಲ್ಚಿಂಗು ಮಾಡಿದ್ದೀರಾ, ಅಂತರನೂ ಚೆನ್ನಾಗಿ ಕೊಟ್ಟಿರೋದ್ರಿಂದ ಚೆನ್ನಾಗಿ ಗಾಳಿ ಆಡ್ತಾ ಇದೆ, ಪರವಾಗಿಲ್ಲ ಈಗ.
ಹ್ಞೂ ಹ್ಞೂ ಸರ್. ಹ್ಞೂ, ಇದನ್ನು ಕಟ್ ಮಾಡ್ತೀವಿ ನಿಪ್ಪಟ್ಟು.
ನೀವು ಕಳೆದ ಹಿಂದಿನ ವಿಡಿಯೋ ಸಿದ್ದೇಶ್ ಅವರು ನೋಡಿದರೆ ಅವರೊಂದು ಮಾತು ಹೇಳಿದ್ರು ವಿಡಿಯೋದಲ್ಲಿ, ಮುಂದಿನ ಬೆಳೆ ನಾವು ನೀವೇನೇನು ಹೇಳಿದ್ದೀರೋ ಅದೇ ರೀತಿ ಗಿಡಗಳು ಸಿಂಗಲ್ ಲೈನ್ ಹಾಕಿ ಮಲ್ಚಿಂಗ್ ಮಾಡಿ ಮಾಡ್ತೀವಿ ಅಂತಿದ್ರು. ಓಕೆ, ಮುಂದಿನ ಸಾರಿಗೆ ಇನ್ನೂ ಇದಕ್ಕಿಂತ ಚೆನ್ನಾಗೇ ಮಾಡ್ತೀವಿ ಅನ್ನೋದು ಬಂದಿದೆ ನಿಮಗೆ.
ಇವಾಗ ಆಗಲೇ ಆರ್ಡ್ರ್, ಇವಾಗ ವಾರದೊಳಗೆ ಹಾಕ್ತೀವಿ, ಅದು ಕ್ಲೀನಾಗಿ ಮಾಡ್ತೀನಿ ನೀವು ಹೇಳ್ದಂಗೆ.
ಹಾಂ ಹಾಂ, ಓಕೆ ಓಕೆ
ಹ್ಞೂ, 6,000 7,000 ಏನು ಸಾನ ಹಾಕೋದಿಲ್ಲ.
ಓಕೆ. ಯಥಾವತ್ತಾಗಿ ಹಾಗೆ ಮಾಡಿದ್ದಾರೆ. ಸುಮ್ಮನೆ ವಿಜುವಲ್ಸ್ ನೋಡಿ, ಎಲೆಗಳು ಎಷ್ಟು ಕಾಣಿಸ್ತದ ಕಾಯಿಗಳು ಅಷ್ಟೇ ಕಾಣಿಸ್ತಾ ಇದೆ. ಫ್ರೂಟ್ ಸೆಟ್ಟಿಂಗು ಅವ್ರು ಏಪ್ರಿಲ್ ಬ್ಯಾಚ್ ಬೆಳೆನೂ ಹಾಗೆ ಇತ್ತು. ಸೊ ಕೊಡೋ ಔಷಧಿ ಜೊತೆ ಜೊತೆಯಲ್ಲೇ ಏನು ಗೊಬ್ಬರಗಳು ಕೊಡ್ತೀರಿ, ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟು ಅದು ಇಂಪಾರ್ಟೆಂಟು. ಅದು ಪ್ರತಿಯೊಂದು ಅವ್ರು ಏನು ಗೊಬ್ಬರ ಕೊಡಬೇಕು ಅಂತ ಬರ್ಸ್ಕೊಂಡು ಹೋಗ್ತಾರೆ ಪ್ರತಿ ಸಲ ಔಷಧಿಗೆ ಬಂದಾಗ್ಲೂ.
ಹ್ಞೂ ಸರ್, ಬರೆಸ್ಕೊಂಡೇ ಬರ್ತೀವಿ ಆ ಟೈಮ್ಗೆ.
ಆ ರೀತಿ ಮಾಡಿರೋದ್ರಿಂದ ಈ ರೀತಿ ಯಶಸ್ಸು ಕಾಣಬೇಕು.
ನಮ್ಗೆ ವಿದ್ಯೆ ಇಲ್ಲ, ನಾವು ಮೋಡ್ರು, ಒಂದು ವಿದ್ಯೆ ಇಲ್ಲ, ಅದು ನೀವು ಹೇಳ್ದಂಗೆ ನಾವು ಮಾಡ್ತಾಯಿದ್ದೀವಿ ಸರ್.
ವಿದ್ಯೆ ಏನು ಬೇಕಾಗಿಲ್ಲ, ಹೇಳಿದ್ದನ್ನು ಕೇಳಿಸ್ಕೊಂಡು ಅಳವಡಿಸ್ಕೊಂಡ್ರೆ ಸಾಕಲ್ವಾ? ಹಾಂ, ಅಷ್ಟೇ. ಚೆನ್ನಾಗಿ ಬಂದಿದೆ ನಿಜವಾಗ್ಲೂ, ನಮಗೂ ಖುಷಿ ಆಗ್ತದೆ.
ಹ್ಞೂ
ನೀವು ಹಾಕಿರೋ ಶ್ರಮ ಹಿಂಗೆ ಪ್ರತಿಫಲ ಸಿಗ್ತದೆ ಅಂದಾಗ ನಮಗೂ ಖಂಡಿತ ಖುಷಿ ಆಗೋಗ್ತದೆ.
ಹ್ಞೂ
ಬೆಳೆ ಚೆನ್ನಾಗಿರ್ಬೇಕು ಸರ್ ಮೇನಾಗಿ.
ಹೌದು, ಯಾಕಂದರೆ ಇಲ್ಲಿಂದ ಅಷ್ಟು ದೂರ ಬಂದಾದಮೇಲೆ ಅವ್ರಿಗೂ ಪ್ರತಿಫಲ ಸಿಗಬೇಕಲ್ಲ, ನಾವು ಕೊಟ್ಟಿದ್ದಕ್ಕೆ ನಮಗೂ ಸಾರ್ಥಕ ಅನ್ನಿಸ್ಬೇಕಲ್ವ. ಇದು ಈ ವಿಷಯ ಹಂಚ್ಕೊಳ್ಬೇಕು ಅಂತ ಇದು ಮಾಡಿದ್ದು ಸ್ನೇಹಿತರೆ ವಿಡಿಯೋ. ಟೊಮೆಟೊ ಸಾಕಷ್ಟು ವಿಡಿಯೋಗಳನ್ನ ಮಾಡಿದ್ದೀನಿ, ಇಲ್ಲಿ ಹೊಸದಾಗಿ ಹೇಳ್ಬೇಕಾದ ಅಗತ್ಯ ಏನಿಲ್ಲ.
ತಗೋ ಬಂದು.
ಇದೊಂದು ಪಾಯಿಂಟು ನಿಮ್ಮ ಕಾನ್ಫಿಡೆನ್ಸ್ ಮೇಲೆ ನೀವು ಮಾಡಿ. ಒಂದು ಸಾರಿ ಈ ರೋಗ ಏನು, ಈ ಲಕ್ಷಣಗಳೇನು ನಿಮ್ಗೆ ಅರ್ಥ ಆಗೋವಷ್ಟು ವಿಡಿಯೋಗಳಿದೆ, ಅದಕ್ಕೆ ಔಷಧಿಗಳೇನು ಅಲ್ಲೇ ಹೇಳಿದ್ದೀನಿ, ಅದರಂತೆ ಮಾಡ್ಕೊಂಡು ಹೋಗಲಿ. ಖಂಡಿತ ಎಂಥದೇ ವಾತಾವರಣ ಬಂದ್ರೂ ನೀವು ಹಾಕಿರೋ ಬಂಡವಾಳ ಅಂತೂ ನಷ್ಟ ಆಗಲ್ಲ ಟೊಮೊಟೊ ಬೆಳೆನಲ್ಲಿ, ಎಷ್ಟೇ ರೇಟ್ ಡೌನ್ ಆದರೂ. ದಯವಿಟ್ಟು ಆ ರೀತಿ ಮಾಡ್ಕೊಳ್ಳಿ ಅಂತ ಹೇಳೋದಷ್ಟೇ ಈ ವಿಡಿಯೋ ಉದ್ದೇಶ ಸ್ನೇಹಿತರೆ. Thank you very much. Bye.